ಇತ್ತೀಚೆಗೆ ಕಾಮನ್ ಆಗಿ ಎಲ್ಲರಲ್ಲೂ ಕಾಡ್ತಾ ಇರುವಂಥ ಪ್ರಾಬ್ಲಮ್ ಅಂತಂದ್ರೆ fatty liver. So fatty liver ಹೆಚ್ಚಾಗಿ ತುಂಬಾ ಜನ ಯಾರೇ ಕೇಳಿದ್ರು ಕೂಡ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇದೆ ಅಂತಾನೆ ಹೇಳ್ತಾರೆ. ಅದರಲ್ಲಿ ಗ್ರೇಡ್ಸ್ ಕೂಡ ಇದೆ, ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತ. ಅದನ್ನ ಇವತ್ತು ನೀವು ನೆಗ್ಲೆಕ್ಟ್ ಮಾಡ್ತಾ ಬಂದ್ರೆ ನಾಳೆ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತೀರಾ ಅಂತಾನೆ ಹೇಳ್ಬಹುದು. ಆ್ಯಂಡ್ ಈ ಫ್ಯಾಟಿ ಲಿವರ್ಗೆ ಒಂದೇ ರೀಸನ್ ಅಂತ ಏನು ಹೇಳೋಕ್ಕಾಗೋದಿಲ್ಲ. ಬರೀ ಕೆಲವ್ರು ಹೇಳ್ತಾರೆ ಬರೀ ಆಲ್ಕೋಹಾಲ್ ಹೆಚ್ಚಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ಆಗುತ್ತೆ, ನಾನ್ ವೆಜ್ ಅನ್ನ ಹೆಚ್ಚಾಗಿ ಸೇವಿಸೋದ್ರಿಂದ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದಿಷ್ಟೇ ಅಲ್ಲ, ನಾವು ದಿನನಿತ್ಯ ಏನು ಸೇವಿಸ್ತೀವಲ್ಲ ನಮ್ಮ ಫುಡ್ ಹ್ಯಾಬಿಟ್ಸ್ ಇಂದ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಡಯಾಬಿಟಿಸ್ ಇರೋರಿಗೆ ಹೆಚ್ಚಾಗಿ ಬೇಗ ಕಾಡುತ್ತೆ ಅಂತಾನೆ ಹೇಳ್ಬೋದು. ನಾನಾ ರೀತಿಯ ರೀಸನ್ಸ್ಗಳಿಂದ ಈ ಪ್ರಾಬ್ಲಮ್ ಕಾಡ್ತಾ ಹೋಗುತ್ತೆ. ಅದಕ್ಕೆ ಸೊಲ್ಯೂಷನ್ ಕೂಡ ನಾನಾ ರೀತಿಯ ಸೊಲ್ಯೂಷನ್ಸ್ ಇದೆ ಅಂತಾನೆ ಹೇಳ್ಬಹುದು. ಆ್ಯಂಡ್ ಇದನ್ನ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ನಾವು ಕಡಿಮೆ ಇರಬೇಕಾದ್ರೆ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಲಿವರ್ ಫಂಕ್ಷನ್ ತುಂಬ ಚೆನ್ನಾಗಿ ಆಗೋ ಹಾಗೆ ನಾವು ನೋಡ್ಕೊಳ್ಳಬಹುದು. ಆ್ಯಂಡ್ ಯಾರಿಗಾದ್ರೂ ಫ್ಯಾಟಿ ಲಿವರ್ ಇದ್ರೆ ಅದು ಕೂಡ ಕಂಪ್ಲೀಟ್ ಆಗಿ ಗುಣ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಈ ಫ್ಯಾಟಿ ಲಿವರ್ಗೆ ನಾನಿವತ್ತು ಮನೆಯಲ್ಲೇ self care ಹೇಗೆ ಮಾಡ್ಕೊಳ್ಳೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಫ್ಯಾಟಿ ಲಿವರ್ ಸಮಸ್ಯೆಗೆ ಬೇಕಾಗಿರುವ ಸಾಮಗ್ರಿಗಳು ಬೆಟ್ಟದ ನೆಲ್ಲಿಕಾಯಿ, ಜೀರಿಗೆ, ಅರಿಶಿನ, ಆಲೋವೆರಾ ಜೆಲ್, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು. ನೋಡಿದ್ರಲ್ಲ ವೀಕ್ಷಕರೇ, ಫ್ಯಾಟಿ ಲಿವರ್ಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ಫ್ಯಾಟಿ ಲಿವರ್ಗೆ ರೆಮಿಡಿಯನ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಈ ಬೆಟ್ಟದ ನೆಲ್ಲಿಕಾಯಿ ಏನಿದೆಯಲ್ಲ, ಗೂಸ್ಬೆರಿ ಅಂತ ಕರಿತೀವಲ್ಲ, ಇದನ್ನ ನಾನು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೊಳ್ತೀನಿ. ಇದಾಕಾದ್ಮೇಲೆ 1 ಸ್ಪೂನ್ ಜೀರಿಗೆಯನ್ನ ಹಾಕ್ತೀನಿ. ನಂತರ ಆಲೋವೆರಾ ಜೆಲ್, ಸ್ವಲ್ಪ ಅರಿಶಿನದ ಪುಡಿ ಮತ್ತೆ ಕೊತ್ತಂಬರಿ ಸೊಪ್ಪು, ಇವೆಲ್ಲವನ್ನ ಹಾಕಿ ನಾನು ಮಿಕ್ಸಿ ಮಾಡ್ಕೋತೀನಿ. ಎಲ್ಲವನ್ನು ಹಾಕಾಗಿದೆ. ಈಗ ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ಓಕೆ, ಈಗ ಪೇಸ್ಟ್ ರೆಡಿ ಆಗಿದೆ. ಯಾವ ರೀತಿ ಸೇವಿಸಬೇಕು ಅಂತ ತೋರಿಸ್ತೀನಿ ಬನ್ನಿ. ಎಲ್ಲಾ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ನಾವೊಂದು ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನ ಯಾವ ರೀತಿ ಸೇವಿಸಬೇಕು ಅಂತ ಹೇಳ್ತೀನಿ. ಈಗ ಆ ಪೇಸ್ಟ್ ಅನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದು 15 ದಿನಗಳ ಕಾಲ ನೀವು ಸ್ಟೋರ್ ಮಾಡ್ಕೊಳ್ಬೋದು. ದಿನನಿತ್ಯ ಅದನ್ನೇ ನೀವು ಯೂಸ್ ಮಾಡ್ತಾ ಬರ್ಬೋದು. ಈಗ ಆ ಪೇಸ್ಟ್ ನಾವೇನ್ ಮಾಡ್ಕೊಂಡಿದೀವಲ್ಲ, ಒಂದು ಗ್ರೀನ್ ಕಲರ್ ಪೇಸ್ಟ್ ರೀತಿ ನಿಮಗೆ ಈ ರೀತಿ ಬಂದಿದೆ, ಒಂದು ಚಟ್ನಿ ರೀತಿ ಬಂದಿದೆ ಅಂತಾನೆ ಹೇಳ್ಬೋದು. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಈ ಪೇಸ್ಟ್ ಅನ್ನ ನೀವು 1 ಗ್ಲಾಸ್ ನೀರಿಗೆ, ಅಂದ್ರೆ 1 ಗ್ಲಾಸ್ ಉಗುರು ಬೆಚ್ಚ ನೀರಿಗೆ ಹೀಗೆ 1 ಸ್ಪೂನ್ ಅಷ್ಟು ಈ ಪೇಸ್ಟ್ ಅನ್ನ ನೀವು ಹಾಕೊಂಡು ಸೊ ನಾವೇನ್ ಪೇಸ್ಟ್ ಮಾಡ್ಕೊಂಡಿದೀವಲ್ಲ ಅದನ್ನ ಒಂದು ಗ್ಲಾಸ್ ಉಗುರು ಬೆಚ್ಚ ನೀರು, ಬಿಸಿ ನೀರಿಗೆ ನಾವು ಹಾಕೊಂಡು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗತ್ತೆ. ಸೊ ಇದನ್ನ ನೀವು ಒಂದು 15 ದಿನ ಮಾಡಿ ಸಾಕು, ನೀವೇ ನೋಡ್ತೀರಾ ರಿಸಲ್ಟನ್ನು. ಯಾವುದೇ ರೀತಿಯ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇರಲಿ, ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಯಾವುದೇ ರೀತಿಯ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇದ್ರೂ ಕೂಡ, ಯಾರಿಗೇ ಇದ್ರೂ ಕೂಡ, ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಇತ್ತೀಚೆಗೆ ತುಂಬ ಹೆಚ್ಚಾಗಿ ಕಾಡ್ತಾ ಇರುವಂಥ ಸಮಸ್ಯೆ ಅಂತಲೇ ಹೇಳ್ಬೋದು. ನೀವು ಯಾರಿಗಾದ್ರೂ ಕೇಳಿ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇದೆಯಾ ಅಂದರೆ ಹ್ಞೂ ಇದೆ, ಟ್ಯಾಬ್ಲೆಟ್ಸ್ಗಳು ತಗೋತಾ ಇದೀವಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅವರೆಲ್ಲ ಈ ಹೋಮ್ ರೆಮಿಡಿಯನ್ನ ನೀವು ಟ್ರೈ ಮಾಡ್ಬೋದು. ತುಂಬ ಕಷ್ಟ ಏನಿಲ್ಲ ಆ್ಯಂಡ್ ಕುಡಿಯೋದಕ್ಕೂ ತುಂಬ ಹಿಂಸೆ ಏನಾಗಿರೋದಿಲ್ಲ. ಆ್ಯಂಡ್ ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಬೋದು, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಬೋದು, ಬೇಡ ಅಂದವರು ಬೇಡ. ಸೊ ಈ ನೀರನ್ನು ಪ್ರತಿನಿತ್ಯ 15 ದಿನ ಕುಡಿದು ನೋಡಿ. ಸೊ ಇವತ್ತೇನು ತೋರಿಸಿದೀವಲ್ಲ ಈ Ayurveda self care ಕಾರ್ಯಕ್ರಮದಲ್ಲಿ ಈ ರೆಮಿಡಿ ಏನಿದೆಯಲ್ಲ ಫ್ಯಾಟಿ ಲಿವರ್ಗೆ, ಇದನ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, 100% ರಿಸಲ್ಟ್ ಸಿಗುತ್ತೆ. ನಾನು ಬೇಕಾದ್ರೆ ನಿಮಗೆ ಹೇಳ್ತೀನಿ, ನೀವೇ ಬಂದು thanks ಹೇಳ್ತೀರಾ, ಅಷ್ಟು ಒಳ್ಳೆಯ ಡಿಫ್ರೆನ್ಸ್ ಬರುತ್ತೆ. ಆ್ಯಂಡ್ ಯಾವುದೇ ರೀತಿಯ ಫ್ಯಾಟಿ ಲಿವರ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸರಿ ಹೋಗುತ್ತೆ. ಆ್ಯಂಡ್ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇಲ್ಲದೆ ಇರೋರು ಕೂಡ ನೀವು ಇದನ್ನ ಕುಡಿಬಹುದು. ಲಿವರನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಬರೀ ಆಲ್ಕೋಹಾಲಿಂದ ಅಲ್ಲ, ಬರೀ ಮಾಂಸ ತಿನ್ನೋದ್ರಿಂದ ಅಲ್ಲ, ಬೇರೆ ಬೇರೆ ಕಾರಣಗಳಿಂದ ಈ ಫ್ಯಾಟಿ ಲಿವರ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಇದನ್ನ ಸರಿಪಡಿಸ್ಕೊಳ್ಳೋದು ತುಂಬ ಈಸಿ. ಮನೆಯಲ್ಲಿ ಸಿಗೋ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲದೆ ಸರಿಪಡಿಸ್ಕೊಳ್ಬಹುದು.